ಸಂಯುಕ್ತ ಕರ್ನಾಟಕ ರಿಪೋರ್ಟರ್ ಪತ್ರಕರ್ತರಿದ್ದರು. ಅವಾಗ ಅವ್ರಿಗೆ ಗೌರವಧನ 25 ರೂಪಾಯಿ ಇತ್ತು, ತಿಂಗಳಿಗೆ 25 ರೂಪಾಯಿ ಇತ್ತು. ನಮ್ಮ ಹೂಗಾರ್ ಸರ್ ಅವರು ಬಲಿಷ್ಠ ಭಾರತ, ಇನ್ನೊಂದು ಮಮತಾ ಪ್ರಮಾಣ ತೆಗೆದಿದ್ರು. ಸೈಕಲ್ ಮೇಲೆ ಬರ್ತಾ ಇದ್ರು ಪಾಪ ಅವರು. ಮೊನ್ನೆ ಆಮಂತ್ರಣ ಕೊಡ್ಬೇಕಾದ್ರೆ ನಾ ಇಲ್ಲಿ ಮಾತಾಡೋಕೆ ಇಷ್ಟೇ ಕಾರಣ, ರವಿವಾರ ಬಂದರು. ಹುಕ್ಕೇರಿಯಲ್ಲಿ ಎಲೆಕ್ಷನ್ ದುಡಿಯಿತ್ತು. 11 ಗಂಟೆಗೆ ಬಿಟ್ಟವರು 3 ಗಂಟೆ ಬಂದ ಟ್ರಾಫಿಕ್ ಜಾಮ್ ಆಗಿ. ಅಷ್ಟು ವಯಸ್ಸಿನಲ್ಲಿ ಬಂದು ಕಾರ್ಡ್ ಕೊಟ್ಟರು. ಒಂದೇ ವಿಷಯ ಅಂದ್ರೆ, ಈಗ 95 ಇಸ್ವಿಯಲ್ಲಿ ನಮ್ಮ ಸಾಹೇಬರು ಮಮತಾ ಪ್ರಮಾಣ ಪತ್ರಿಕೆ ಇತ್ತು. ನಮ್ಮ ಹುದ್ದಾರ್ ಸರ್ ಕೂತಾರಲ್ಲಿ, ವಿವೇಕ್ ಹುದ್ದಾರ್ ಅವರಪ್ಪ ಇದ್ರು, ಬಸವರಾಜ್ ಹುದ್ದಾರ್ ಅವರು ಮತ್ತು ನಮ್ಮ ಸಿದ್ದಪ್ಪ ಹೂಗಾರ್ ಅವರು. ಅವರು ವಾರಪತ್ರಿಕೆ ಇದ್ದರು. ಸಮಾಜದಲ್ಲಿ ಅಂಕು ಡೊಂಕನ್ನು ತಿದ್ದಲು ಅವರು ಬಡತನ ಇದ್ದರೂ ಕೂಡ ಯಾರಿಗೂ ಅಂಜದೆ ಅಳುಕದೆ ನೇರವಾಗಿ ಅವರು ಸಮಾಜ ಡೊಂಕನ್ನು ತಿದ್ದುವಂಥ ಕಾರ್ಯಕ್ರಮ ಮಾಡಿದ್ರು. ನೋಡ್ರಿ, ಹೂಗಾರ್ ಸರು ಕಮ್ಯುನಿಸ್ಟ್ ಪಾರ್ಟಿ ಅವರು, ಹುದ್ದಾರ್ ಸರು BJP ಪಾರ್ಟಿಯವರು. ತತ್ವ ಬೇರೆ ಆದರೂ ಹೋರಾಟ ಒಂದೇ ಅಂತ ಅವರು ಹೋರಾಟ ಮಾಡಿದರು. ಆ ಟೈಮ್ಗೆ 95ರಾಗ SP ಸಾಹೇಬರು ರಾಮಕೃಷ್ಣ ಅಂತ ಯಾರು ಸಾಹೇಬರು ಇದ್ರು. ಇವ್ರ ಮೇಲೆ ಅಟ್ರಾಸಿಟಿ ಕೇಸ್ ಹಾಕಿದ್ರೆ, C1 PCR case doctor ಹುದ್ದಾರ ಮೇಲೆ, ಹೂಗಾರ್ ಮೇಲೆ ಕೇಸ್ ಹಾಕ್ಸಿದ್ರು. ಆ ಟೈಮ್ ನಾವು ಗೋಕಾಕದಲ್ಲಿ ಜೂನಿಯರ್ ಕಾಲೇಜಲ್ಲಿ ಓಪನ್ದಾಗ ಹೋಗಿ ಹೇಳಿದ್ವು, ಪತ್ರಕರ್ತರಿಗೆ ಸ್ವತಂತ್ರ ಕೊಡ್ರಿ, ನಿರ್ಭೀತಿ ಇರಬೇಕು, ನಿರ್ಭೀಡ ಇರಬೇಕು, ಯಾರ ಬಿಳಿ ಇರ್ತಕ್ಕಂಥ ಕೆಲಸ ಮಾಡೋದಿಲ್ಲ. ಆ ಕೆಲಸವನ್ನ ಮಾಡಿದಂಥ ಆವಾಗ ನಾವು ಸ್ವತಃ SP ಸಾಹೇಬ್ರು ಹೇಳಿದಾಗ SP ಸಾಹೇಬ್ರು ಕರೆಸಿ ಹೇಳಿದ್ರು ಪೊಲೀಸರಿಗೆ, ಅದೇನು ಹೊರಗೆ ನೋಡ್ರಿ, ಪತ್ರಕರ್ತರಿಗೆ ತೊಂದರೆ ಕೊಡಬೇಡ್ರಿ, ಪತ್ರಕರ್ತರಿಗೆ ನಿರ್ಭೀತ ಕೆಲಸ ಮಾಡಲಿ, ಸಮಾಜ ಅಂಕದ ತಿದ್ದು ಕೆಲಸ ಮಾಡಲಿ ಅಂತ ಹೇಳಿದ ಆ ಒಂದು ಘಟನೆ ನೆನಪಾತ ಹೇಳ್ಬೇಕಂದ್ರೆ, ಕಾಕ್ತಾಯಿ ಅಂದ್ರೆ ಹುದ್ದಾರ್ ಸರ್ ಮಗ ಇಲ್ಲಿ ಬಂದು ಕೂತಾರ ಸಾಹೇಬ್ರು, ವಿವೇಕ್ ಹುದ್ದಾರ್ ಬಂದಾರ. ಹೂಗಾರವರು ಹುದ್ದಾರವರು ಏನು ಪತ್ರಿಕೆ ಕೆಲಸ ಮಾಡಿದ್ದಾರೆ, ಆ ಕೆಲಸ ಇಂದಿನ ಯುವಕರಿಗೆ ಮಾರ್ಗದರ್ಶನವಾಗಿ ಬೆಳಿಬೇಕು. ಜೊತೆಗೆ ಇನ್ನೊಂದು ಹಿರಿಯರು ಹೇಳಿದ್ರಲ್ಲ, ಹೂಗಾರ ಸಮಾಜದವರು ಹೂಗಾರ ಕೈ ಇಡಬೇಕು, ಹೂಗಾರ ಕೈ ಇಡಬೇಕು ಅಂದ್ರು. ಅದಲ್ಲ, ಹೂಗಾರ ಅವರಿಂದ ಯಾರು ಉಪಕಾರ ಮಾಡ್ಕೊಂಡಾರ, ಜೊತೆಗೆ ಸಮಾಜದಲ್ಲಿ ಉಪಯುಕ್ತ ತತ್ವವನ್ನ ಬೆಳೆಸಿದ್ದಾರೆ. ಕೇವಲ ಹೂಗಾರ ಸಮಾಜ ಅಲ್ಲ, ಸಮಸ್ತ ಸಮಾಜದವರು ಹೂಗಾರವರ ಜೊತೆಗೆ ನಮ್ಮ ಬಸವರಾಜ ಹುದ್ದಾರವರ ತತ್ವಗಳನ್ನು, ಆದರ್ಶಗಳನ್ನು ಪಾಲಿಸಿ ಒಂದು ಸಮಾಜಕ್ಕೆ ಆದರ್ಶ ನಾಗರಿಕರನ್ನ, ಭವ್ಯ ಭಾರತದಲ್ಲಿ ಬಲಿಷ್ಠ ನಾಗರಿಕರನ್ನ ನಿರ್ಮಾಣ ಮಾಡುವ ಮೂಲಕ ಬಲಿಷ್ಠ ಭಾರತದ ಸಂಪಾದಕರಿಗೆ ಒಂದು ಗೌರವ ಕೊಡಬೇಕು ಅಂತ ಹೇಳುತ್ತಾ, ಇಷ್ಟೊಂದು ಗಡಿಬಿಡಿಯಲ್ಲಿ ಕೂಡ ನಮಗೆ ಮಾತಾಡಲು ಅವಕಾಶ ಕೊಟ್ಟು ನಮ್ಮ ಹಿರಿಯ.